Hi friends, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ P M Textiles ಅವ್ರದ್ದು wholesale fancy designer saree collections ಬಂದು ನೋಡೋಣ. ಇವತ್ತು ತೋರಿಸ್ತಾ ಇರೋದೆಲ್ಲ ಕೂಡ Ashadha offer latest pattern designer sarees. Single saree courier facility available ಇದೆ. ಆ್ಯಂಡ್ ನೀವು ಶಾಪ್ ವಿಸಿಟ್ ಮಾಡಿ ಕೂಡ ಸಿಂಗಲ್ ಪೀಸ್ನ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಪರ್ಸ್ನಲಿ ನನಗಂತೂ ತುಂಬ ಇಷ್ಟ ಆಯಿತು ಕಲೆಕ್ಷನ್. ನಾನು ಒಂದು ಸಾರಿ ಪರ್ಚೇಸ್ ಮಾಡಿ ಬಂದಿದ್ದೀನಿ. ಸೊ ಡಿಫ್ರೆಂಟಾಗಿ ಸ್ವಲ್ಪ ಯುನೀಕ್ ಆಗಿ ಎತ್ನಿಕ್ ಆಗಿ ವೇರ್ ಮಾಡಬೇಕು ಅಂದರೆ ಡೆಫಿನೆಟಾಗಿ ಇವ್ರ ಶಾಪನ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋನಲ್ಲಿ ಸ್ಯಾಂಪಲ್ ಕಲೆಕ್ಷನ್ಸ್ ಮಾತ್ರನೇ ತೋರಿಸಿದ್ದೀವಿ ಫ್ರೆಂಡ್ಸ್. ಇನ್ನೂ ಬೇರೆ ಕಲೆಕ್ಷನ್ಸ್, ಪ್ಯಾಟರ್ನ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಕೂಡ ಇರೋ ಥರ ಸಿಗುತ್ತೆ. ಸೊ ನೀವೇನಾದರೂ ಸೇಲ್ ಪರ್ಪಸ್ಗೆ ಬಲ್ಕಾಗೆ ತಗೋಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸ್ವಲ್ಪ ಲೈಟ್ ಡಿಸ್ಕೌಂಟ್ ಕೂಡ ಅವೈಲಬಲ್ ಇದೆ wholesale ತಗೊಳೋರಿಗೆ. ವಿಡಿಯೋ ಕಾಲ್ ಸೆಲೆಕ್ಷನ್ ಇದೆ, ಫೋಟೋಸ್ ಬೇಕಾದರೂ ಶೇರ್ ಮಾಡ್ತಾರೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ನಮಸ್ತೆ, ಇವತ್ತೇನೆಲ್ಲ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಹಾಂ, ನಮಸ್ಕಾರ ಮೇಡಮ್. ಇವತ್ತು ಎಲ್ಲ ಫ್ಯಾನ್ಸಿ ಐಟಮ್ ಇರೋದು ಎಲ್ಲ, crepe, georgette, chiffon.
ಹ್ಞೂ ಹ್ಞೂ Okay, so starting two ಹಂಡ್ರೆಡಿಂದ ಸಿಗುತ್ತಲ್ಲ ಸ್ಯಾರೀಸ್ ನಿಮ್ಮ ಹತ್ರ?
ಹ್ಞೂ ಹಾಂ, ಟೂ ಹಂಡ್ರೆಡ್.
ಓಕೆ, ಇವಾಗ ತೋರಿಸ್ತಾ ಇರೋದೆಲ್ಲ ಪ್ರೀಮಿಯಂ ಕಲೆಕ್ಷನ್ ಸ್ಯಾರೀಸು.
ಹ್ಞೂ ಪ್ರೀಮಿಯಂ ಕಲೆಕ್ಷನ್ ಅದು ಜಾರ್ಜೆಟು,
ಓಕೆ, ಹ್ಞೂ ಒಂದೊಂದು ಕಲರೇ ತೋರಿಸಿ ಸರ್. ಸೊ ಇದು ಜಾರ್ಜೆಟ್ ಬೇಸಲ್ಲಿ ಬರುತ್ತೆ ಸ್ಯಾರೀಸು, ಮತ್ತು ವಿತ್ ಜರಿ ಬಾರ್ಡರ್ ಅಲ್ಲ?
ಜರಿ ಬಾರ್ಡರು ಜಾರ್ಜೆಟ್.
ಹ್ಞೂ ಹ್ಞೂ ಈ ಥರ ಬರುತ್ತೆ.
ಅದರಲ್ಲಿ ಒಂದು ಇಪ್ಪತ್ತೈದು ಡಿಸೈನ್ ಸಿಗುತ್ತೆ.
ಟ್ವೆಂಟಿ ಫೈವ್ ಡಿಸೈನ್ಸ್ ಅವೈಲಬಲ್ ಇದೆ.
ಟ್ವೆಂಟಿ ಫೈವ್ ಡಿಸೈನ್ ಇದೆ ಅದರಲ್ಲಿ.
Same rules friends, single saree ಬೇಕಾದರೂ ಕೊರಿಯರ್ ಫೆಸಿಲಿಟಿ ಇದೆ. ರೀಸೆಲ್ಲರ್ಸ್ ಕಾಂಟ್ಯಾಕ್ಟ್ ಮಾಡ್ಬೋದು, ರೀಸೆಲ್ಲರ್ಸ್ಗೂ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಆಗಿ ನೀವು ರೀಸೆಲ್ಲಿಂಗ್ ಬಿಸ್ನೆಸ್ನ ಮಾಡ್ಬೋದು. ಜಾರ್ಜೆಟ್ ಫೇ ಬೇಸಲ್ಲಿ ಸಾಫ್ಟ್ ಫ್ಯಾಬ್ರಿಕ್ ಮತ್ತು ಕಂಪ್ಲೀಟ್ ಸ್ಯಾರಿ ನೋಡಿ ಇದೇ ಥರ ಬರುತ್ತೆ.
ಫುಲ್ ಸಾಫ್ಟ್ ಬರುತ್ತೆ ಬಟ್ಟೆ ಫುಲ್. ನೋಡಿ
ಓಕೆ, ಇದಕ್ಕೆ blouse self combination with both side contrast border ಬರುತ್ತೆ.
ನೋಡಿ, ಅದು ಬ್ಲೌಸು.
ಓಕೆ, ಇದು ಬ್ಲೌಸ್ ಬರುತ್ತೆ.
ಹ್ಞೂ
ಹ್ಞೂ
ನೋಡಿ, ಇದರಲ್ಲಿ ಏಟ್ ಏಟ್ ಕಲರ್ ಬರುತ್ತೆ.
ಹ್ಞೂ ಹ್ಞೂ
ನೋಡಿ,
ಏಯ್ಟ್ ಏಯ್ಟ್ ಕಲರ್ಸಾ?
ಏಟ್ ಏಟ್ ಕಲರ್.
ಹ್ಞೂ
ಬಟ್ಟೆ ಫುಲ್ ಸಾಫ್ಟ್ ಬರುತ್ತೆ, Complete soft.
ಕಂಪ್ಲೀಟ್ ಸಾಫ್ಟ್. ಹ್ಞೂ ಸರ್, ಇದು ರೇಂಜ್
ಅದು five ninety five.
five ninety five rupees.
ನೋಡಿ,
ಹ್ಞೂ so five hundred and ninety five rupees. ಇದರಲ್ಲಿ almost twenty five designs available ಇದೆ. ರೇಂಜು ರೀಸನಬಲ್ ಇದೆ. In case bulk quantity set to set purchase ಮಾಡಿದ್ರೆ ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ.
ಅದು ಒಂಥರ ಕ್ರೇಶ್ ಕಾಟನ್ನು,
ಕ್ರಶ್ ಕಾಟನ್. ಓ, ಕ್ರ ಸ್ಯಾರಿ ಎಲ್ಲ ಕೂಡ ಕ್ರಶೇ ಬರುತ್ತಲ್ಲ.
ಒಂಥರ ಜೈಪುರಿ ಕ್ರೇಶ್, ಒಂದು ಜೈಪುರಿ ಕಾಟನ್ ಬರುತ್ತಲ್ಲ,
ಸೊ ಇವ್ರ ಹತ್ರ ವೀಕ್ಲಿ ಕೂಡ ನೀವು ಡಿಫ್ರೆಂಟ್ ವೆರೈಟೀಸ್ನ ನೋಡ್ಬೋದು ಫ್ಯಾನ್ಸಿ ಡಿಸೈನರ್ ಐಟಮ್ಸಲ್ಲಿ.
ಎಲ್ಲ ಡಿಫ್ರೆಂಟ್ ಐಟಮ್ ಎಲ್ಲ ನೋಡಿ.
ಸೊ ಇದು ಒಂದು ಹೊಸ ಕಲೆಕ್ಷನ್ ತಗೋ ಬಂದಿದ್ದಾರೆ ನೋಡಿ, ವಿತ್ ಡಿಜಿಟಲ್ ಪ್ರಿಂಟೆಡ್ ಬೇಸಲ್ಲಿ. ಕಾಂಬಿನೇಷನ್ಸ್ ಕೂಡ ತುಂಬ ಚೆನ್ನಾಗಿದೆ. ಬಿಸ್ beautiful pattern.
Full guarantee item, hand wash.
ಹ್ಞೂ ವಾವ್, ಪ್ಲೇನ್ ಬ್ಲೌಸು.
ನೋಡಿ, ಇದು ಪ್ಲೇನ್ ಬ್ಲೌಸು ಸಖತ್ತಾಗಿದೆ.
ಹ್ಞೂ
ಅದರಲ್ಲಿ ಎಂಟು ನೈನ್ ಡಿಸೈನ್ ಬರುತ್ತೆ,
ಅದರಲ್ಲಿ nine designs.
Nine colours, nine design ಬೇರೆ ಬೇರೆ ಎಲ್ಲ ಕ್ಯಾಟ್ಲಾಗ್ ಪೀಸು.
ರೇಂಜ್ ರೇಂಜ್ ಯಾವ ಥರ ಬರುತ್ತೆ ಸರ್ ಇದು?
ಅದು seven ninety five, ninety five.
Seven hundred and ninety five rupees best price ಇದೆ. ಕಲರ್ಸು ಕೂಡ ತುಂಬ ಯುನೀಕ್ ಆಗಿದೆ. ಸೊ ಮತ್ತು ಎಲ್ಲೋ ವಿತ್ ಗ್ರೇ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. Amazing colour.
ನೋಡಿ.
ಹ್ಞೂ Range
Seven ninety five.
Seven ninety five. Collections?
ಅದು next collection Bhagalpuri crush cotton.
So ಬಾಗಲ್ಪುರಿನಲ್ಲಿ crush ಫೀಲಲ್ಲಿ cotton pattern ಸ್ವಲ್ಪ ಯುನೀಕ್ ಆಗಿದೆ ಪ್ಯಾಟರ್ನ್ಸ್ ಎಲ್ಲ ಕೂಡ.
Crush cotton crush full self design ಬರುತ್ತೆ ಅದೆಲ್ಲ.
So complete self design, so crush ಫೀಲಲ್ಲಿ ಬರುತ್ತೆ ಸ್ಯಾರಿ ಎಲ್ಲ.
ಹ್ಮ್ ನೋಡಿ, ಎಲ್ಲ ಡಿಸೈನ್ ಒಂದೊಂದ್ ಥರ ಒಂದೊಂದು ಪೀಸ್ ಬರುತ್ತೆ, ಕ್ಯಾಟ್ಲಾಗ್ ಪೀಸ್ ಅದು ಎಲ್ಲ.
ಹ್ಞೂ ವಾವ್, ಬಟ್ ತುಂಬ ಯುನೀಕ್ ಆಗಿದೆ. ಕಾಮನ್ ಕಲೆಕ್ಷನ್ಸ್ ಇಲ್ದಿರಾ ಸ್ವಲ್ಪ ಯುನೀಕ್ ಆಗಿ ತರಿಸಿದ್ದಾರೆ ಈ ಸ್ಯಾರಿ ಎಲ್ಲ.
ನೋಡಿ,
ರೇಂಜ್
ಅದು ನೈನ್ ಫಾರ್ಟಿ ಫೈವ್ ಆಗಿದೆ rate, wholesale rate.
nine hundred forty five rupees. ಎಲ್ಲ ಕೂಡ ಆಷಾಢ ಕಲೆಕ್ಷನ್ಸ್ ಇವು.
ನೋಡಿ, ಹ್ಞೂ ನೋಡಿ
ಮತ್ತು ವರಮಹಾಲಕ್ಷ್ಮಿ ಹಬ್ಬಗೆ ಇನ್ನೂ ಹೊಸ ಕಲೆಕ್ಷನ್ ಬರುತ್ತೆ. ಇದೆಲ್ಲ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ
ಬ್ಯೂಟಿಫುಲ್ ಕಲರ್ ರೇಂಜ್ ಇದೆ, ಅಮೇಝಿಂಗ್. ಕಲರ್ಸು ಜಾಸ್ತಿ ಇದೆಲ್ಲ.
ಜಾಸ್ತಿ ಇದೆ, ಎಂಟು ಕಲರ್ ನೈನ್ ಕಲರ್ ಬರುತ್ತೆ ಅದೆಲ್ಲ.
ಹ್ಞೂ
ನೋಡಿ,
ಏಯ್ಟ್ ಕಲರ್ಸಾ?
ಏಟ್ ಕಲರ್ ಬರುತ್ತೆ. ಬಟ್ಟೆ ಸೂಪ್ ಫುಲ್ ಸಾಫ್ಟ್ ಬರುತ್ತೆ.
ಹ್ಞೂ
ಅದರಲ್ಲಿ ಇನ್ನ ಕಡಿಮೆದು ಬೇಕಾದ್ರೆ ನಿಮಗೆ ಈಗ ಸಿಕ್ಸ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ಬರುತ್ತೆ. ಅದು ಕ್ವಾಲಿಟಿ ಲೋ ಬರುತ್ತೆ.
ಓಕೆ.
ಅದು ಫುಲ್ ಜರಿ ವೀವಿಂಗ್ ಇದೆ, ಪ್ರಿಂಟ್ ಇಲ್ಲ, ಗೋಲ್ಡ್ ಪ್ರಿಂಟ್ ಇಲ್ಲ.
ಹ್ಞೂ ಮತ್ತು ವಾಷಬಲ್ಲ ಇದು?
ಹಾ, ಫುಲ್ ಹ್ಯಾಂಡ್ ವಾಶ್ ಅದು ಎಲ್ಲ ಮನೇಲಿ ವಾಶ್ ಮಾಡ್ಬೋದು.
ಓಕೆ, ವಾಶ್ ಮಾಡ್ಬೋದು.
ಹ್ಮ್ ಡಿಫ್ರೆಂಟ್ ಆಗಿ ಇದೆ ನೋಡಿ ಇದು ಎಲ್ಲ ಕಲರ್ಸ್.
ಒಂಥರ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ with premium collection. Price range sir ಇದು?
ಅದು ಆಗತ್ತೆ nine seventy five.
Nine seventy five rupees. Wow, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ
ಈ ಕಲರ್ ಅಂತೂ ನೋಡಿ, ರೇರ್ ಕಲರ್ ಸರ್. ಉದ್ದ ಉದ್ ಸೊ ಲೆಂತ್ ಆಗಿ ತೋರಿಸಿ.
ಐಟಮ್ ಎಲ್ಲ, ಯುನಿಕ್ ಐಟಮ್ ಇದೆ ಅದೆಲ್ಲ, ನ್ಯೂ ಐಟಮು ನೋಡಿ.
ಅಮೇಝಿಂಗ್ ಡಿಸೈನ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. Don't miss it. Beautiful colour chart ಇದೆ ಆ್ಯಂಡ್ ಕಾಂಬಿನೇಷನ್ ಕೂಡ ಎವರ್ ಗ್ರೀನ್ ಇದೆ. So completely different and unique collections ಇದೆ.
ನೋಡಿ, different ಆಗಿ ಇದೆ.
ರೇಂಜ್ ಎಷ್ಟು ಸರ್ ಇಲ್ಲಿದು?
Nine seventy five.
Nine seventy five sir.
Georgette
ಹ್ಞೂ ಸೊ ಇವಾಗ ನೋಡ್ತಾ ಇರೋದು ಕೂಡ ಸ್ಮಾಲ್ ಬಾರ್ಡರ್ ಕಾನ್ಸೆಪ್ಟಲ್ಲಿ georgette sarees.
full official item, ತುಂಬಾ ಚೆನ್ನಾಗಿದೆ ಐಟಮು ನೋಡಿ, ಸಖತ್ತಾಗಿ ಐಟಮ್ ಇದೆ.
Okay. ಹ್ಞೂ ವಿತ್ ಆಲ್ ಓವರ್ ಜರಿ ಬಂದಿದೆ ಅಲ್ಲ?
ಗ್ಯಾರಂಟಿ ಐಟಮ್, ಆಲ್ ಓವರ್ ಜರಿ ಬರುತ್ತೆ, ಗೋಲ್ಡ್ ಪ್ರಿಂಟ್ ಇಲ್ಲ.
ಹ್ಞೂ ಹ್ಞೂ
ನೋಡಿ, ಚಿಕ್ಕ ಬಾರ್ಡರ್ ಎಲ್ಲ.
ಚಿಕ್ಕ ಬಾರ್ಡರ್ ಬರುತ್ತೆ.
ಹ್ಮ್ ಒಂದೊಂದು ಜನ ಏನು ಮಾಡ್ತಾರೆ, ದೊಡ್ಡದು ಬಾರ್ಡರ್ ಬೇಡ ನಿಮಗೆ, ಚಿಕ್ಕ ಬಾರ್ಡರ್ ಬೇಕು, ಅದಕ್ಕೆ ನಾವು ಚಿಕ್ಕ ಬಾರ್ಡರ್ ತಗೊಂಡ್ ಬಂದಿದ್ದೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಚಿಕ್ಕ ಬಾರ್ಡರ್ ಅವೈಲೇಬಲ್.
ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ಏನು ಬಾರ್ಡರ್ ಕಲರ್ ಬರುತ್ತಲ್ಲ ಅದು ಬ್ಲೌಸ್ ಇದೆ.
ಹ್ಞೂ Okay sir.
ಹ್ಮ್ ನೋಡಿ ಇದರಲ್ಲಿ ಕಲರ್ಸು
ಹ್ಞೂ ಇದು ಕಲರ್ಸಾ?
ಕಲರ್ಸು ಏಟ್ ಕಲರ್ ಬರುತ್ತೆ ಅದರಲ್ಲಿ, ಏಟ್ ಕಲರ್ ಬರುತ್ತೆ, ಎಲ್ಲ ಬೇರೆ ಬೇರೆ ಕಾಂಬಿನೇಷನ್
ಹ್ಞೂ ಏಯ್ಟ್ ಕಲರ್ಸ್ ಬರುತ್ತೆ. ಹ್ಞೂ ವಾವ್.
ನೋಡಿ.
ಪ್ರೈಸ್ ರೇಂಜ್ ಎಷ್ಟು ಸರ್ ಹೇಳಿದ್ದು?
ಅದು ಪ್ರೈಸ್ ರೇಂಜ್ ಆಗುತ್ತೆ six ninety five.
Six ninety five.
ನೋಡಿ
So colours ತುಂಬ ಯುನೀಕ್ ಆಗಿದೆ friends, different and rare colours ಇದೆ.
ನೋಡಿ
ರೇಂಜು ನಿಮಗೆ six hundred and ninety five rupees with small border collection with washable.
ತುಂಬ reasonable ಇದೆ,
So ನೀವು ಓಕೆ, ಸೊ ನೀವು ರೆಗ್ಯುಲರ್ ವಾಶ್ ಮಾಡ್ಬೋದು.
Washable, hand ವಾಶ್ ಇದೆ ಅದು, ಕ್ವಾಲಿಟಿ ಎಲ್ಲ ಹ್ಯಾಂಡ್ ವಾಶ್ ಇದೆ ಎಲ್ಲ.
ಸೇಮ್ ಬ್ಲೌಸ್ ಏನು ಕಲರ್ ಇದೋ ಅದೇ ಕಲರ್ ಕಾಂಬಿನೇಷನ್ಸಲ್ಲಿ ನಿಮಗೆ ಬಾರ್ಡರ್ ಕೊಟ್ಟಿದ್ದಾರೆ. ಸೊ ಇಷ್ಟು ಕಲರ್ಸ್ ಇದೆ. ಇದರಲ್ಲಿ ಬೇರೆ ಕಲೆಕ್ಷನ್ ಸಿಗುತ್ತೆ, ಸಿಂಗಲ್ ಪ್ಯಾಟರ್ನ.
ಅದ್ರಲ್ಲಿ ತುಂಬಾ ಡಿಸೈನ್ ಬರ್ತಾ ಇರುತ್ತೆ ಅದ್ರಲ್ಲಿ ಎಲ್ಲ.
ಹ್ಞೂ ಹ್ಞೂ ಸರ್,
ಬನಾರಸ್ಸು ಸಿಲ್ಕು ಈಗ ಹೊಸದು ಬಂದಿರೋದು Banaras item.
ಸೊ ಇವಾಗ ನೋಡ್ತಾ ಇರೋದು Banaras silk.
Banaras silk full soft ಬರುತ್ತೆ ಬಟ್ಟೆ, ಫುಲ್ ಸಾಫ್ಟ್.
okay. ಹ್ಞೂ
ಆಮೇಲೆ ಹ್ಯಾಂಡ್ ವಾಶ್ ಇರೋದು.
ಹ್ಯಾಂಡ್ ವಾಶ್,
ಇವಾಗ ಏನ್ ಹೇಳ್ತಾರೆ ಗಿರಾಕಿ ಎಲ್ಲ ನಿಮ್ಗೆ ವೈಟ್ ಕಾಂಬಿನೇಷನ್ ಬೇಕು, ಕೆಳಗಡೆ ವೈಟ್ ಕಾಂಬಿನೇಷನ್ ಇವಾಗ ಟ್ರೆಂಡ್ ಇರೋದು.
ಹೌದು. ಹ್ಞೂ
ಅದಕ್ಕೆ ಅದು ಚೆಕ್ ಟೈಪು ಹ್ಮ್ ಫ್ಲೋರಲ್ ಡಿಸೈನ್ ಇದೆ.
ಓಕೆ, ಚೆಕ್ ಟೈಪಲ್ಲಿ ವೈಟ್ ಕಲರ್ ಕಾಂಬಿನೇಷನ್ಸಲ್ಲಿ ಫ್ಲೋರಲ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಪರ್ಸ್ನಲಿ ಇವತ್ತಂತೂ ನನಗೆ ಯಾವ ಸ್ಯಾರಿ ತೋರ್ ತೋರಿಸ್ತಾ ಇದ್ದಾರೆ ಎಲ್ಲ ಕೂಡ ತೊಗೋಬೇಕು ಅನಿಸ್ತಾ ಇದೆ. ಆ ಥರ ಟೆಂಪ್ಟಿಂಗಲ್ಲಿದೆ ಪ್ಯಾಟರ್ನ್ಸ್ ಎಲ್ಲ ಕೂಡ. Don't miss it. So miss ಮಾಡೋಕ್ಕೆ ಹೋಗಬೇಡಿ, ಇಮಿಡಿಯೇಟಾಗಿ ಪರ್ಚೇಸ್ ಮಾಡಿದ್ರೆ ಮಾತ್ರ ನಿಮಗೆ ಕಲೆಕ್ಷನ್ ಸಿಗುತ್ತೆ.
ಅದು ಎಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಜಾಸ್ತಿ ಸ್ಟಾಕ್ ಇರಲ್ಲ.
ಸೊ ನೀವು ಡಿಲೇ ಮಾಡಿದ್ರೆ ಹ್ಞೂ
ಎಲ್ಲ ನ್ಯೂ ಡಿಸೈನ್ ತಾನೆ ಅದು ಎಲ್ಲ ನೋಡಿ,
ಡಿಲೇ ಮಾಡಿದ್ರೆ ಸಿಗಲ್ಲ ಮತ್ತೆ.
ಸಿಗಲ್ಲ ಅದು ಎಲ್ಲ.
ಸೊ ಆಲ್ರೆಡಿ ನೋಡಿ ಈ ಸ್ಯಾರಿ ನಾನು ಎರಡು ಕಲರಲ್ಲಿ ಯಾವುದಾದ್ರೂ ಒಂದು ಕಲರ್ ತೊಗೋಣ ಅಂತ ಸೆಲೆಕ್ಟ್ ಮಾಡಿ ಸೈಡಲ್ಲಿ ಇಕ್ಕಿದ್ದೀನಿ.
ಹ್ಮ್
ನನಗೆ ಅಷ್ಟು ತುಂಬ ಚೆನ್ನಾಗಿದೆ ಪ್ಯಾಟರ್ನ್ಸು ಮತ್ತು ಕಲರ್ ಕೂಡ rare colour combination friends, different ಆಗಿದೆ.
ಆಮೇಲೆ ಫಸ್ಟ್ ಅದು ಹ್ಯಾಂಡ್ ವಾಶ್ ಇದೆ. ಫಸ್ಟ್ ಗಿರಾಕಿ ತಗೊಂಡು ಹ್ಯಾಂಡ್ ವಾಶ್ ಮನೇಲಿ ವಾಶ್ ಮಾಡ್ಬೋದು.
ಹಾಂ, ರೆಗ್ಯುಲರ್ ವಾಶ್ ಕೂಡ ಮಾಡ್ಬೋದು. ಹ್ಞೂ ಇದೆಲ್ಲ ಕೂಡ ರೆಗ್ಯುಲರ್ ವಾಶ್ ಮಾಡ್ಬೋದಲ್ಲ?
ರೆಗ್ಯುಲರ್ ವಾಶ್ ಅದಲ್ಲ, ಮನೇಲಿ ವಾಶ್ ಮಾಡ್ಬೋದು ಎಲ್ಲ.
ರೇಂಜ
ಇದು ಆಗುತ್ತೆ six eighty five,
six eighty five. ಇದರಲ್ಲಿ ಬೇರೆ ಡಿಸೈನ್ಸು ಸಿಗುತ್ತಲ್ಲ?
full soft ಇದೆ. ಆ ಡಿಸೈನ್ ಅದ್ರಲ್ಲಿ ಬರ್ತಾ ಇರುತ್ತೆ, ಹೊಸ ಹೊಸ ಡಿಸೈನ್ ತುಂಬಾ ಬರ್ತಾನೆ ಇರ್ತದೆ ನೋಡಿ.
ಓಕೆ, ಇದರಲ್ಲಿ ಕಾಮನ್ ಆಗಿ ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ, ವೈಟ್ ಕಲರ್ ಕಾಂಬಿನೇಷನ್ ಅಲ್ಲಿ ಫ್ಲೋರಲ್ ಡಿಸೈನ್ ಕೊಟ್ಟಿದ್ದಾರೆ.
ನೋಡಿ ವೈಟ್ ಕಾಂಬಿನೇಷನ್ ಎಲ್ಲ.
ಸೊ ಡಿಫ್ರೆಂಟ್ ಆಗಿದೆ pattern.
ಅದರಲ್ಲಿ ನಿಮ್ಗೆ ಯಾವ್ದು ಬ್ಲೌಸ್, ರೆಡಿಮೇಡ್ ಬ್ಲೌಸ್ ಯಾವ್ದು ಬೇಕಾದ್ರೆ ಕಾಂಬಿನೇಷನ್ ಹಾಕ್ಬೋದು blouse.
Okay sir,
Soft georgette
so evergreen colour combinations ಇದಂತೂ ವಿತ್ ನಿಮಗೆ ಮ್ಯಾಂಗೋ ಟೈಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ.
every green. ಹ್ಮ್ ನೋಡಿ
ಆಲ್ ಓವರ್ ಸ್ಯಾರಿ ಕೂಡ ಸೇಮ್ ಡಿಸೈನ್ ಕಂಟಿನ್ಯೂ ಆಗುತ್ತೆ with self combination, with beautiful design, with georgette fabric ಬರುತ್ತೆ.
ಸೇಮ್ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಜಾರ್ಜೆಟ್ ಜಾರ್ಜೆಟ್ ಫುಲ್ ಸಾಫ್ಟ್ ಬರುತ್ತೆ.
ಓಕೆ, ಇದೆಲ್ಲ ಹ್ಞೂ
ಎಲ್ಲರೂ ಹೇಳ್ತಾರೆ ಸೆಲ್ಫ್ ಸೆಲ್ಫ್ ಸೆಲ್ಫ್. ಇವಾಗ ಸೆಲ್ಫ್ ತಗೊಂಡ್ ಬಂದ್ವಿ ಎಲ್ಲ ಕಾಂಟ್ರಾಸ್ಟ್ ನೋಡಿ, ಟ್ರೆಂಡಿಂಗ್ ಇದೆ
ಸೊ ಇವಾಗ ಸೆಲ್ಫು ಕೂಡ trending ಇದೆ. ಫ್ಯಾಬ್ರಿಕ್ ಫೀಲ್ ನೋಡ್ಬೋದು, ಶೈನಿಂಗ್ ಕೂಡ ಇದೆ fabric. But official colour combination friends, different ಆಗಿದೆ ಫ್ಲೋರಲ್ ಪ್ಯಾಟರ್ನ್ಸ್ ಎಲ್ಲ ಕೂಡ.
ನೋಡಿ.
Price range
Six ninety five
six ninety five rupees almost ಎಲ್ಲ ಕೂಡ budget friendly items.
ನೋಡಿ, ತುಂಬಾ ಚೆನ್ನಾಗಿದೆ item ಎಲ್ಲ ನೋಡಿ. Colour
Amazing,
eight colour ಬರುತ್ತೆ ಅದರಲ್ಲಿ.
eight colours ಬರುತ್ತೆ.
ಫುಲ್ ಸಾಫ್ಟ್ ಐಟಮ್ ಅದು.
ಇದರಲ್ಲಿ ಬೇರೆ ಡಿಸೈನ್ಸ್ ಇದೆ ಸರ್?
ಆ ಡಿಸೈನ್ಸ್ ಎಲ್ಲ ಬರ್ತಾ ಇರುತ್ತೆ ಅದ್ರಲ್ಲಿ ಎಲ್ಲ.
ಹ್ಞೂ
ಇವಾಗ ನಮ್ಮ ಹತ್ರ ಒಂದು ಫೈವ್ ಡಿಸೈನ್ ರೆಡಿ ಐತೆ. ಎಲ್ಲ design ತೋರ್ಸೋಕ್ಕಾಗಲ್ಲ.
five des ಓಕೆ
ನಮ್ಮ ಗ್ರೂಪ್ ಇದೆ, ಗ್ರೂಪ್ಲಿ ಆ್ಯಡ್ ಆಗಿ ನಾವೆಲ್ಲ ಗ್ರೂಪ್ಲಿ ನಾವೆಲ್ಲ ಹೊಸ ಹೊಸ ಡಿಸೈನ್ ಹಾಕ್ತಾ ಇರ್ತೀನಿ, ಹ್ಞೂ ಪೋಸ್ಟ್ ಮಾಡ್ತಾ ಇದ್ದೀವಿ.
ಓಕೆ ಸೊ ಗ್ರೂಪಲ್ಲಿ ರೆಗ್ಯುಲರ್ ಪೋಸ್ಟ್ ಮಾಡ್ತಾ ಇರ್ತಾರೆ. ಸೊ ಇನ್ ಕೇಸ್ ಬೇಕು ಅನ್ನೋರು ಪರ್ಚೇಸ್ ಮಾಡ್ಬೋದು ಗ್ರೂಪಲ್ಲಿ ಜಾಯಿನ್ ಆಗಿ.
ಹ್ಞೂ ಹ್ಞೂ ಆಮೇಲೆ ಯಾರಿಗೆ ಹೋಲ್ಸೇಲ್ ಬಲ್ಕ್ ಬೇಕಾದರೆ ನೀವು ನಮ್ಮ ನಂಬರ್ ಕೊಟ್ಟಿರೋದು ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ.
ಸೊ ಹ್ಞೂ
ಏನಿದೆ ಇರೋ ರೀಸನಬಲ್ ಹೋಲ್ಸೇಲ್ ರೇಟ್ ಹೇಳ್ತೀನಿ ನಿಮಗೆ. ಹ್ಞೂ
ಓಕೆ ಸರ್, ಇದು ಇವಾಗ ನೀವು ಕೊಡ್ತಾ ಇರೋದು six hundred and ninety five rupees.
ninety five
ಇದರಲ್ಲಿ ಇನ್ನೂ ಬೇರೆ ಡಿಸೈನ್ಸ್ ಬೇಕಾದರೆ ವಾಟ್ಸಪ್ ಮಾಡ್ತಾರೆ.
ಡಿಸೈನ್ ತುಂಬ ಬರುತ್ತೆ. ನೀವು ಗ್ರೂಪ್ಲಿ ಆ್ಯಡ್ ಮಾಡಿ, ನೀವೆಲ್ಲ ನಿಮಗೆ ಗ್ರೂಪ್ಲಿ ಎಲ್ಲ ಎರಡು ಹಾಕ್ತಿರಲ್ಲ, ಅವಾಗ ನಾವು ಹೊಸ ಹೊಸ ಡಿಸೈನ್ ಹಾಕ್ತಾ ಇರ್ತೀವಿ.
Okay sir.
Banaras georgette.
Banaras georgette. Okay, ಇದ್ರಲ್ಲ ಇದು ಒಂದು ಸ ತೋರಿಸಿ ಸರ್ ಈ ಕಲರ್.
ಇದರಲ್ಲಿ ಯೂನಿಫಾರ್ಮ್ ಬೇಕಾದ್ರೆ ಸಿಗುತ್ತೆ. ಹಾಂ, ನಾವೇ ರೆಡಿ ಮಾಡೋದು ಅದು ಅಲ್ಲ.
ಸೊ ಇದೆಲ್ಲ ಇವ್ರದ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಐಟಮು.
ಓನ್ ಮ್ಯಾನುಫ್ಯಾಕ್ಚರ್ ಇದೆ. ನಿಮಗೆ ಯೂನಿಫಾರ್ಮ್ ಬೇಕಾದರೆ ಸಿಗುತ್ತೆ ಸಿಗುತ್ತೆ.
ಸೊ ಇವಾಗ ತೋರಿಸ್ತಾ ಇರೋ ಕಲೆಕ್ಷನ್ಸಲ್ಲಿ ಯೂನಿಫಾರ್ಮ್ ಬೇಕಾದರೂ ಸಿಗುತ್ತೆ. ಓಕೆ, ಇದು ಬರೋದೇ ಕಲರ್ ಚಾರ್ಟ್ ಇದೆ ಥರನಾ ಸರ್?
ಹಾಂ, ಅದೇ ಅದೇ ಕ್ರೀಮ್ಲಿ ಬೇರೆ ಬೇರೆ ಬಾರ್ಡರ್ ಬರುತ್ತೆ ಎಲ್ಲ.
ಹ್ಞೂ,
ನಿಮ್ಗೆ ಯಾವ ಕಾಂಬಿನೇಷನ್ ಬೇಕಾದರೆ ಮಾಡಿಸ್ಕೊಡ್ತೀವಿ ನಾವು ಎಲ್ಲ.
ಓಕೆ, ಕ್ರೀಮ್ ಬೇಸಲ್ಲಿ ಬರುತ್ತೆ.
ನೋಡಿ, ಬೇಸ್ಲಿ ಬ್ಲೌಸ್ ಕಾಂಟ್ರಾಸ್ಟ್ ಇದೆ
ಹ್ಞೂ, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ.
ನೋಡಿ.
ಕಲರ್ಸ್ ನೋಡಿ ಈ ಥರ ಬರುತ್ತೆ.
ನೋಡಿ, ಇದು ಕಲರ್ಸ್
ಹಾಂ, ಈ ಕಲರೆಲ್ಲ ನೋಡಿ ಡಿಫ್ರೆಂಟ್ ಆಗಿದೆ, ವಿತ್ ಬರ್ಡ್ಸ್ ಡಿಸೈನ್ ಕೊಟ್ಟಿದ್ದಾರೆ.
ಡಿಫ್ರೆಂಟ್ ಆಗಿ ಎಲ್ಲ ಕಾಂಬಿನೇಷನ್.
Price range
price range ಆಗುತ್ತೆ ಅದು ಸೆವೆನ್ ಫಿಫ್ಟಿ.
ಸೆವೆನ್ ಫಿಫ್ಟಿ. ತುಂಬ ಸಾಫ್ಟ್ ಆಗಿದೆ ಫ್ಯಾಬ್ರಿಕ್ಕು.
ಸಾಫ್ಟ್ ಇದೆ ಫುಲ್
ಕಲರ್ ಕಾಂಬಿನೇಷನ್ ನೋಡಿ ಈ ಥರ ಬರುತ್ತೆ.
ನೋಡಿ.
ಬಾ ಇಂಕ್ ಬ್ಲೂ ಅದು ಕೂಡ ನೋಡಿ ಡಿಫ್ರೆಂಟ್ ಇದೆ, ತುಂಬ ಯೂನಿಕ್ ಇದೆ ಕಲರ್ಸ್. ಸರ್
ಬನಾರಸ್ ಜಾರ್ಜೆಟ್ಲಿ Kalamkari design, ಕಲಂಕಾರಿ.
Kalamkari design ಇದು ಬನಾರಸಿ ಬನಾರಸಿ ಫೀಲಲ್ಲಿ ಬರುತ್ತೆ ಪ್ಯಾಟರ್ನ್ ಎಲ್ಲ ಕೂಡ.
ಹಾಂ, ಬನಾರಸಿ ಫುಲ್ ನೋಡಿ, ಡಿಫ್ರೆಂಟ್ ಎಲ್ಲ ಕಲರ್ಸ್ ಎಲ್ಲ ಡಿಫ್ರೆಂಟ್ ಬರುತ್ತೆ ನೋಡಿ.
ಇದರಲ್ಲಿ ಬ್ಲ್ಯಾಕ್ ಆ್ಯಂಡ್ ರೆಡ್ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಆಲ್ಸೋ ಅವೈಲಬಲ್ ಇದೆ. ಹ್ಞೂ, ಓಕೆ, ಕಲಂಕಾರಿ ಡಿಸೈನ್.
ಕಲಂಕಾರಿ ಡಿಸೈನ್ ಬರುತ್ತೆ ಫುಲ್ ಸೀರೆ. ಆಮೇಲೆ ಫುಲ್ ಸಾಫ್ಟ್ ಇರುತ್ತೆ.
ಹ್ಞೂ,
ಆಮೇಲೆ ಹ್ಯಾಂಡ್ ವಾಶ್ ಇರುತ್ತೆ ಅದೆಲ್ಲ ಕ್ವಾಲಿಟಿ Hand wash ತುಂಬ ಚೆನ್ನಾಗಿದೆ.
ಹ್ಯಾಂಡ್ ವಾಶಾ? okay.
ಫುಲ್ ಬುಟ್ಟ ಬರುತ್ತೆ, ಜರಿ ಬುಟ್ಟ ಸೀರೆ ಒಳಗಡೆ ಎಲ್ಲ ನೋಡಿ.
ಹ್ಞೂ, ಕಂಪ್ಲೀಟ್ ಜರಿ ಬುಟ್ಟ.
ಆಮೇಲೆ ಬ್ಲೌಸ್ ಕಾಂಟ್ರಾಸ್ಟ್ ಇದೆ. ಅದು ಬ್ಲೌಸ್ ಕಾಂಟ್ರಾಸ್ಟ್ ಇರೋದು, ಅದನ್ನ ಫುಲ್ ಜರಿ ವಿವಿಂಗ್ ಐತೆ
ಹ್ಞೂ
ನೋಡಿ. ಆಮೇಲೆ ಇದು colours two three
ಹ್ಞೂ
four five six seven eight eight colour ಐತೆ.
ಸಿಂಗಲ್ ಡಿಸೈನಾ sir?
Single design
Okay, range
price seven fifty.
seven fifty sir.
Soft ಜಾರ್ಜೆಟ್ಲಿ full weaving sari,
So soft georgette ಫ್ಯಾಬ್ರಿಕಲ್ಲಿ complete all over zari weaving ಬರುತ್ತೆ.
ಜರಿ ಇದೆ, ವೀವಿಂಗ್ ಇದೆ. ಆಮೇಲೆ ಕಲಂಕಾರಿ, ಫುಲ್ ಕಲಂಕಾರಿ ಅದು ಅಲ್ಲ.
ಕಲಂಕಾರಿ. ವಾವ್, ಇದಕ್ಕೆ ಕಾಂಟ್ರಾಸ್ಟ್ ಮ್ಯಾಚಿಂಗ್ ಬಂದಿದೆ ಅಲ್ಲ?
ಆ ಇಲ್ಲ ಸೆಲ್ಫ್ ಇದೆ ಬ್ಲೌಸ್, ಆ ಕಾಂಟ್ರಾಸ್ಟ್ ಇದೆ ಬ್ಲೌಸ್,
ಕಾಂಟ್ರಾಸ್ಟ್ ಬರುತ್ತೆ, ಅದರಲ್ಲೂ ಸಹ ವಿವಿಂಗ್ ಕೊಟ್ಟಿದ್ದಾರೆ.
ವೀವಿಂಗ್ ಕೊಟ್ಟಿದ್ದಾರೆ.
ಹ್ಞೂ
ಈ ಸೀರೆಯಲ್ಲಿ ಫುಲ್ ಇರೋದು ವೀವಿಂಗ್ ಇದೆ ಎಲ್ಲ, ಜರಿ ವೀವಿಂಗ್ ಫುಲ್ ನೋಡಿ.
ಹ್ಞೂ,
ಫುಲ್ ವೀವಿಂಗ್ ಇರೋದು, ಬುಟ್ಟ ಎಲ್ಲ ಫುಲ್.
ಓಕೆ, ಇದು ಪಲ್ಲು ಬರುತ್ತೆ.
ಅದು ಪಲ್ಲು ಬರುತ್ತೆ, ಈ ತರ ಫುಲ್ ಸಾರಿ ಬರುತ್ತೆ ನೋಡಿ.
ಹ್ಞೂ, ವಾವ್, ಎಲ್ಲ ವಿವಿಂಗ್ ಜರಿ ಬೇಸಲ್ಲಿ ಕೊಟ್ಟಿದ್ದಾರೆ.
ಫುಲ್ ವೀವಿಂಗ್ ಜರಿ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ.
Price range
Eight forty five
eight forty five rupees.
ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ. ಎಲ್ಲ ನ್ಯೂ ಡಿಸೈನ್ ಎಲ್ಲ ಫುಲ್
ಹ್ಞೂ, ಎಲ್ಲ ಲೇಟೆಸ್ಟ್ ಡಿಸೈನ್ಸ್ ಎಲ್ಲ.
ಎಲ್ಲ ಲೇಟೆಸ್ಟ್ ಕಲರ್ ಎಲ್ಲ ನ್ಯೂ ಕಲರ್ದು ಎಲ್ಲ,
ಹ್ಞೂ,
ಒಂಥರ ಇಂಗ್ಲಿಷ್ ಕಲರ್ ಎಲ್ಲ ನೋಡಿ, ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿದೆ.
ನೋಡಿ.
ಎಷ್ಟು ಕಲರ್ಸ್ ಇದೆ ನೋಡಿ.
ಕಲರ್ ಇದೆ.
Range?
Eight forty five.
Single pattern.
Single pattern.
Collections?
Mysore silk.
Mysore silk. So crepe ಟೈಪಲ್ಲಿ ಇಮಿಶ್ imitation type.
ನೋಡಿ, crepe type Mysore silk ಬರೋದಲ್ಲ, same to same item, same Mysore Mysore type feel ಬರುತ್ತೆ.
ಹ್ಞೂ but ಇದು washable. ಹ್ಞೂ ಓಕೆ, ಇದು ಹ್ಯಾಂಡ್ ವಾಶು ಮಾಡ್ಬೋದು.
ಆಮೇಲೆ ಅದು ಹ್ಯಾಂಡ್ ವಾಶು, ಹ್ಯಾಂಡ್ ವಾಶು ತುಂಬಾ ತುಂಬಾ ಚೆನ್ನಾಗಿದೆ. ಫುಲ್ ಬುಟ್ಟ, ವಿವಿಂಗ್ ಬುಟ್ಟ ಬರುತ್ತೆ.
ಹ್ಞೂ
ಫುಲ್ ಸಾರಿಲಿ ವಿವಿಂಗ್ ಬುಟ್ಟ ಬರುತ್ತೆ.
ಸೊ ಕಂಪ್ಲೀಟ್ ಸ್ಯಾರಿ ವಿವಿಂಗ್ ಬುಟ್ಟ ಕೊಟ್ಟಿರ್ತಾರೆ.
ಆಮೇಲೆ ಬೆಂಟೆಕ್ ಬಾರ್ಡರು, ಆಮೇಲೆ ಫುಲ್ ಎಂಬೋಜ್ ಬರುತ್ತೆ.
ಓಕೆ.
ಅದೆಲ್ಲ ಬಾರ್ಡರ್ ಅಲ್ಲಿ ಗ್ಯಾಪ್ ಕೊಟ್ಟಿರೋದು, ಅಲ್ಲಿ ಫುಲ್ ಎಂಬೋಜ್ ಇದೆ ನೋಡಿ.
ಹ್ಞೂ ಇದೆಲ್ಲ ಎಂಬೋಸ್. ಓಕೆ.
ಈ ಡಿಸೈನ್ ಇರೋದು ಪಿಕಾಕ್, ಜರಿ ಪಿಕಾಕ್ ಇದೆ ನೋಡಿ ಎಲ್ಲ ಸೀರೆಯಲ್ಲಿ, ಫುಲ್ ಸಾರಿಲಿ ಆ ಜರಿ ಪಿಕಾಕ್ ಬರುತ್ತೆ.
ಹ್ಞೂ ಝರಿ ಪಿಕಾಕ್ ಬರುತ್ತಾ? ಹ್ಞೂ
ಬಟ್ಟೆ ಫುಲ್ ನಮ್ ಫುಲ್ ಸಾಫ್ಟ್ ಬರುತ್ತೆ, ಪ್ಯೂರ್ ಲುಕ್ ಬರುತ್ತೆ ಸಾರಿ ಎಲ್ಲ ನೋಡಿ. ಇದು ನೋಡಿ, ಇದು ಎಲ್ಲ ಕಾಂಟ್ರಾಸ್ಟ್ ಬ್ಲೌಸ್ ಚೆನ್ನಾಗಿದೆ.
ಪ್ಯೂರ್ ಲುಕ್. ಹ್ಞೂ ಬ್ಲೌಸು ಚೆನ್ನಾಗಿ ಕೊಟ್ಟಿದ್ದಾರೆ. ಪ್ರೈಸ್ ರೇಂಜ್ ಎಷ್ಟು ಬರುತ್ತೆ ಸರ್ ಇದು?
ಅದು ಪ್ರೈಸ್ ರೇಂಜ್ ಬರುತ್ತೆ eight seventy five.
Eight seventy five rupees.
ತುಂಬಾನೇ ತುಂಬಾ ಚೆನ್ನಾಗಿದೆ ಐಟಮ್ ಎಲ್ಲ. ಒಂಥರ ವಿಶಾಲ್ ವಿಪುಲ್ ಬರುತ್ತಲ್ಲ, ಆ ಲುಕ್ ಬರುತ್ತೆ ಸೀರೆ ಅದು ಎಲ್ಲ.
ಹ್ಞೂ ಸೇಮ್ ಅದೇ ಥರ ಬರುತ್ತೆ.
ಸೇಮ್ ಅದೇ ತರ ಬರುತ್ತೆ ಎಲ್ಲ.
ಕಲರ್ಸ್ ಕೂಡ ನೋಡಿ ತುಂಬ ಚೆನ್ನಾಗಿದೆ.
ಕಲರ್ಸ್ ಎಲ್ಲ ನೋಡಿ, ಕಾಂಬಿನೇಷನ್ ಎಲ್ಲ ನ್ಯೂ ಕಾಂಬಿನೇಷನ್ ಇರುತ್ತೆ ಎಲ್ಲ, ಹೊಸ ಕಾಂಬಿನೇಷನ್ ನೋಡಿ.
ಹ್ಞೂ
ಪಿಂಕ್ ಬ್ಲೂ ನೋಡಿ,
ಹ್ಞೂ ಕಲರ್ಸ್ ಬರುತ್ತೆ ಸರ್?
ಅಲ್ಲಿ ಏಟ್ ಕಲರ್ ಬರುತ್ತೆ ಮೇಡಮ್, ಏಟ್ ಕಲರ್ ನೋಡಿ.
ಏಯ್ಟ್ ಕಲರ್ಸ್ ಬರುತ್ತೆ. ಹ್ಞೂ ಸೊ ಕಲರ್ ರೇಂಜ್ ನೋಡಿ, ಈ ಥರ ಏಯ್ಟ್ ಕಲರ್ಸ್ ಬರುತ್ತೆ, ಸಿಂಗಲ್ ಪ್ಯಾಟರ್ನ್ ಬರುತ್ತೆ. ಸರ್
ಅದು ಒಂಥರ ಮಾರ್ಬಲು, ಮಾರ್ಬಲ್ ಅಲ್ಲಿ ಫುಲ್
ಓಕೆ, ಸಾಫ್ಟ್ ಟೈಪಲ್ಲಿ ಬರುತ್ತೆ.
ಸಾಫ್ಟ್, ಆಮೇಲೆ ಫೇಲ್ ಫುಲ್ ಅದು ಸೆಲ್ಫ್ ಡಿಸೈನ್ ಬರುತ್ತೆ.
ವಾಸ್ ಸಾಫ್ಟ್ ಆಗಿದ್ರೂ ವಿವಿಂಗ್ ಟೈಪಲ್ಲಿ ಕೊಟ್ಟಿದ್ದಾರಲ್ಲ, ವಿತ್ ಝರಿ ಬಾರ್ಡರ್ ಬರುತ್ತೆ.
ಆಮೇಲೆ ವಿವಿಂಗ್ ಟೈಪ್ ಇದೆ. ಕೆಲ್ ಕೆಳಗಡೆ ಫುಲ್ ಬಾರ್ಡರ್ ಐತೆ, ಜರಿ ಬಾರ್ಡರ್ ಬರುತ್ತೆ, ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಇದೆ ಇದು ಕೂಡ.
ಆಮೇಲೆ ಸೀರೆ ಒಂಥರ ವಿಶಾಲ್ ವಿಪುಲ್ ಹಂಗೆ ಬರುತ್ತಲ್ಲ, ಹಂಗೆ ಲುಕ್ ಬರುತ್ತೆ ಸೀರೆ, ತುಂಬಾ ಸಾಫ್ಟ್ ಬರುತ್ತೆ.
ಹ್ಞೂ ಸೇಮ್ ಅದೇ ಥರ ಇದೆ.
ಸೇಮ್ ಸೇಮ್ ಅದೇ ಅದೇ ತರ ಬರುತ್ತೆ ನೋಡಿ.
ಹ್ಞೂ
ನೋಡಿ, ಇದು ಪಲ್ಲು
ವಾವ್, ಕಲರು ಕೂಡ ನೋಡಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ
ಹ್ಞೂ
ನೋಡಿ,
ಬ್ಯೂಟಿಫುಲ್, ತುಂಬ ಯೂನಿಕ್ ಆಗಿದೆ.
ಬ್ಯೂಟಿಫುಲ್ ಇದೆ ನೋಡಿ. ಸಿಂಗಲ್ ಪ್ಯಾಟರ್ನು,
ಹ್ಞೂ
ಫೈವ್ ಕಲರ್ ಬರುತ್ತೆ, five colour, only five colour.
ಫೈವ್ ಕಲರ್ಸ್ ಬರುತ್ತಾ?
ಅದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಜಾಸ್ತಿ ಸ್ಟಾಕ್ ಇರುತ್ತೆ.
ಹ್ಞೂ
ಬೇಗ ಯಾರು ವಾಟ್ಸಪ್ ಮಾಡ್ತಾರೋ ಅವ್ರಿಗೂ ಬೇಗ ಸಿಕ್ಕುತ್ತೆ
ಓಕೆ,
ನೋಡಿ.
Single pattern five colours ಇದೆ.
Single pattern
ಕಲೆಕ್ಷನ್ಸು
ಮೈಸೂರು ಕ್ರೇಪ್ಲಿ ಕಲಂಕಾರಿ ಡಿಸೈನ್,
ಸೊ ಮೈಸೂರು ಕ್ರೇಪಲ್ಲಿ Kalamkari designs.
Kalamkari design
Okay, so ಇದಂತೂ ಡಿಫ್ರೆಂಟ್ ಇದೆ.
ಡಿಫ್ರೆಂಟ್ ಆಗಿ ಐಟಮ್ ನೋಡಿ, ತುಂಬಾನೇ ತುಂಬಾ ಚೆನ್ನಾಗಿದೆ.
Wow, same as it is Mysore silk pattern ಇದು.
Mysuru crepe ಏನ್ ಬರುತ್ತೆ ಅದೇ ತರ ಇದೆ ಫುಲ್.
ಓಕೆ, ಅದರಲ್ಲೇ ಜಾರ್ಜೆಟ್ ಫೀಲಲ್ಲಿ ಬರುತ್ತಲ್ಲ,
ಇಲ್ಲ ಇಲ್ಲ, ಮೈಸೂರು ಕ್ರೇಪೇ ಇರೋದು ಅದೆಲ್ಲ, ಕ್ರೇಪೇ ಇರೋದು
ಕ್ರೇಪೇ ಇದೆ. ಓಕೆ. ಹ್ಞೂ
ಅದೆಲ್ಲ. ಡ್ರೈ ವಾಶ್ ಇರೋದು, ಮನೆ ವಾಶ್ ಇಲ್ಲ ಅದು.
ಓಕೆ. ಹ್ಞೂ ಸೊ ನೀವು ಇದೆಲ್ಲ ಪ್ಯೂರಲ್ಲಿ ತಗೋಬೇಕಾದ್ರೆ ಹೆವಿ ಇರುತ್ತೆ ಕಾಸ್ಟ್.
ಡ್ರೈ ಕ್ಲೀನಿಂಗ್ ಪ್ಯೂರ್ಲಿ ಬಂದ್ರೆ ಹೆವಿ ಇರುತ್ತೆ.
ಹ್ಞೂ
ಅದು semi crepe, Semi Mysore crepe
semi crepe. ಹ್ಞೂ
ನೋಡಿ.
ಸೆಮಿ ಮೈಸೂರು ಕ್ರೇಪ್.
ಅದರಲ್ಲಿ ಟೂ ಡಿಸೈನ್ ಬರುತ್ತೆ, ಎರಡು
ಎರಡು ಡಿಸೈನ್ ಅವೈಲಬಲ್ ಇದೆ.
ಎರಡು ಡಿಸೈನ್ ಬರುತ್ತೆ ನೋಡಿ.
ಬಟ್ ಡಿಫ್ರೆಂಟ್ ಇದೆ.
ಇದು ಒಂದು ಡಿಸೈನು
ಹ್ಞೂ ಸೊ ಫ್ಲೋರಲ್ ಟೈಪ್ ಅಲ್ಲ, ಅದು ಒಂದು ಡಿಸೈನ್ ಇದೆ.
ಫ್ಲೋರಲ್ ಟೈಪು ನೋಡಿ. ಅದು ಒಂದು ಡಿಸೈನ್ ಆಯ್ತಾ, ಆಮೇಲೆ ಅದು ಒಂದು ಡಿಸೈನ್ ನೋಡಿ.
ಹ್ಞೂ ಅದು ಲೀಫಿ ಟೈ ಡಿಸೈನ್ ಟೈಪ್ ಬರುತ್ತಾ?
ಹಾಂ ನೋಡಿ, same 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 item up and up ನೋಡಿ.
ಸೇಮ್ ಆಫ್ ಆ್ಯಂಡ್ ಆಫ್ ಎಲ್ಲ.
ಅದು ಒಂದು ಡಿಸೈನು
ಹ್ಞೂ ಕಲರ್ಸ್ ಕೂಡ ನೋಡಿ ತುಂಬ ಡಿಫ್ರೆಂಟ್ ಆಗದ.
ತುಂಬ ತುಂಬ ಚೆನ್ನಾಗಿದೆ. ಅದೇ ಡಿಫ್ರೆಂಟಾಗಿ ಐಟಮ್ ಎಲ್ಲ ನೋಡಿ.
ಸೊ ಹ್ಞೂ ಮಿಡ್ಲಲ್ಲಿ ನಿಮಗೆ ಇದು ಬಂದಿದೆ. ಇದರಲ್ಲಿ ನಮಗೆ ಒಂದು ಡಿಸೈನ್ ತೋರಿಸಿ ಸರ್.
ಹ್ಞೂ ಕಲಂಕಾರಿ ಡಿಸೈನ್ ಎಲ್ಲ
ಹ್ಞೂ ಪಿಂಕ್ ವಿತ್ ಪರ್ಪಲ್ ತೋರಿಸಿ.
ನೋಡಿ, ತುಂಬಾ ತುಂಬ ಚೆನ್ನಾಗಿದೆ ಐಟಮು.
ಸೊ ಇದು ನಿಮಗೆ ಮಿಡ್ಲಲ್ಲಿ ಡಿಸೈನ್ ಕೊಟ್ಟಿದ್ದಾರೆ with dry.
ಡಿಸೈನ್ ಡಿಸೈನ್ ಕೊಟ್ಟಿದ್ದಾರೆ, Kalamkari design full.
Okay, ಇದೆಲ್ಲ ಡ್ರೈ ಕ್ಲೀನ್ ಎಲ್ಲ?
ಹಾಂ, ಡ್ರೈ ಕ್ಲೀನ್ ಅದು ಅಲ್ಲ, ಮನೆ ವಾಸಿಲ್ಲ.
ಹ್ಞೂ ಓಕೆ, ಸೊ ರೆಗ್ಯುಲರ್ ವಾಶ್ ಮಾಡಬಾರ್ದು, ಡ್ರೈ ಕ್ಲೀನ್.
ಹ್ಞೂ ಪ್ಯೂರ್ ಲುಕ್ ಇದೆ ಅದೆಲ್ಲ.
ಹ್ಞೂ
ಪ್ಯೂರ್ ತೊಗೊಂಡ್ರೆ ಅದೇ ನಿಮಗೆ ಸೇಮ್ ಡಿಸೈನ್ ಎಲ್ಲ ಎಂಟು ಸಾವಿರ ಹತ್ತು ಸಾವಿರ ಕಮ್ಮಿ ಸಿಕ್ಕಲ್ಲ ಅದೆಲ್ಲ.
ಹ್ಞೂ ಹ್ಞೂ ಬಟ್ ತುಂಬ ಸಾಫ್ಟ್ ಕೂಡ ಇದೆ ಫ್ಯಾಬ್ರಿಕ್.
ನೋಡಿ, ಸಾಫ್ಟ್ ಇದೆ ಫುಲ್ ನೋಡಿ. ಬ್ಲೌಸ್ ಪ್ಲೇನ್ ಬ್ಲೌಸ್ ಇದೆ.
ಬ್ಲೌಸ್ ಪ್ಲೇನ್ ಬರುತ್ತೆ. ಸರ್ ಕಲಂಕಾರಿ ಇದು ವಾಷಬಲ ಇಲ್ಲ ಹ್ಯಾಂಡ್ ವಾಶ್ ಮಾಡ್ಬೋದು ಇದು.
ಕಲಂಕಾರಿ, ಕಲಂಕಾರಿಲಿ ಸಾಫ್ಟ್ ಇಲ್ಲ, ಎಂಡ್ ಎಂಡ್ ವಾಶ್ ಅದು ಅಲ್ಲ.
ಹ್ಞೂ
ತುಂಬಾನೇ ತುಂಬಾ ಚೆನ್ನಾಗಿದೆ. ಅಲ್ಲಿ ಎಲ್ಲ ಫಸ್ಟ್ ಎಲ್ಲ ಕಲರ್ ಇತ್ತಲ್ಲ, ಸಿಕ್ಸ್ಟೀನ್ ಕಲರ್, ಇವಾಗನೂ sixteen colour ಇದೆ, ಬಟ್ ಎಲ್ಲ different colour, premium collection.
ಹ್ಞೂ sixteen colour with premium collection ಬರುತ್ತಾ ಇದು? ಹ್ಞೂ
ಅದರಲ್ಲಿ ನಿಮ್ಗೆ ಫೈವ್ ಹಂಡ್ರೆಡ್ ರೇಂಜ್ ಬೇಕಾದ್ರೆ ಅದ್ರ ಸಿಕ್ಕತ್ತೆ, ಬಟ್ ಆ ಕ್ವಾಲಿಟಿ ಬರಲ್ಲ, ಆ ಲುಕ್ ಬರಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ
ಆಮೇಲೆ ಈ ತರ ಕಾಂಬಿನೇಷನ್ ಸಿಗಲ್ಲ. ಅದ್ರಲ್ಲಿ ಇರೋದೆಲ್ಲ ಹೊಸ ಕಾಂಬಿನೇಷನ್ ಎಲ್ಲ, ಎಸ ಎಲ್ಲ ಎಲ್ಲ ಹೊಸ
ಇದೆಲ್ಲ ಹೊಸ ಕಲರ್ ಕಾಂಬಿನೇಷನು. ಇದಕ್ಕೆ ಬ್ಲೌಸು ಸೇಮ್ ನಿಮಗೆ ಬಾರ್ಡರ್ ಕಲರೇ ಬರುತ್ತಲ್ಲ?
ಬಾರ್ಡರ್ ಕಲರ್ ಕಾಂಟ್ರಾಸ್ಟ್ ಏನ್ ಬರುತ್ತೆ ಅದು ಬರುತ್ತೆ. ಅದ್ರಲ್ಲಿ ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಎರಡೂ ಇದೆ.
ಹ್ಞೂ ಹ್ಞೂ ಓಕೆ.
ಎಲ್ಲ ನ್ಯೂ ಕಲೆಕ್ಷನ್ ಇರೋದು. ಅದ್ರಲ್ಲಿ ಎಲ್ಲ ಹಳೆ ಕಲರ್ ಯಾವ್ದು ಇಲ್ಲ, ಎಲ್ಲ ಹೊಸ ಕಲರ್.
ಸೊ ಕಾಂಬಿನೇಷನ್ ಎಲ್ಲ ಡಿಫ್ರೆಂಟ್ ಆಗದ.
ಹ್ಮ್ ನಿಮ್ಗೆ ಅದರಲ್ಲಿ ಒಂದು ಐನೂರು ಸೀರೆ ಸಾವಿರ ಸೀರೆ ಬೇಕಾದ್ರೆ ನಮ್ಮ ಹತ್ರ ಒಂದೊಂದು ಕಲರ್ ರೆಡಿ ಇರುತ್ತೆ.
ಓಕೆ.
ಇಲ್ಲಾಂದ್ರೆ ಟೆನ್ ಡೇಸ್ ಟೈಮ್ ಕೊಟ್ರೆ ನಾವು ರೆಡಿ ಕೊಡ್ತೀವಿ ನಿಮ್ಗೆ. ಅದೆಲ್ಲ ಒಂದೊಂದು ಡಿಸೈನ್ ಇರುತ್ತೆ ನಮ್ಮ ಹತ್ರ, ಡಿಸೈನ್ ಫುಲ್ ಸಾಫ್ಟ್ ಇರುತ್ತೆ.
ಹ್ಞೂ ತುಂಬ ಬಟ್ ತುಂಬ ಚೆನ್ನಾಗಿದೆ ಸರ್ ಕಲರ್ ಚಾರ್ಟ್ ಎಲ್ಲ.
ಅದ್ರಲ್ಲಿ ಹದಿನಾರು ಕಲರ್ ಬರುತ್ತೆ, Sixteen colour.
ಸಿಕ್ಸ್ಟೀನ್ ಕಲರ್ಸ್.
ಗಿರಾಕಿ ಬಂದ್ರೆ ನೋಡ್ತಾರೆ ಯಾವ ಕಲರ್ ತಗೊಳ್ಳ ಯಾವ್ದು ಬಿಡ್ಲ ಹಂಗೆ ಹೇಳ್ತಾರೆ.
ಹ್ಞೂ
ನೋಡಿ ನೋಡಿ ಪಿಂಕ್ ಬ್ಲೂ ನೋಡಿ, ಇದು ಬ್ಲ್ಯಾಕ್ ವೈಟು, ಅದೆಲ್ಲ fast moving colour.
ಎಲ್ಲ ಕಲರ್ಸು ಚೆನ್ನಾಗಿದೆ. Price men Price mention ಮಾಡಿಲ್ಲ. ಇನ್ ಕೇಸ್ ಪ್ರೈಸ್ ಗೊತ್ತಾಗಬೇಕಾದ್ರೆ ಕಾನ್ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹ್ಮ್ ಕಾಂಟ್ಯಾಕ್ಟ್ ಮಾಡಿ, ಪ್ರೈಸ್ ನಿಮಗೆ ಹೇಳ್ತೀವಿ.
ಸೊ ಪ್ರೈಸ್ ಎಷ್ಟು ಅಂತ ಮೆನ್ಷನ್ ಮಾಡ್ತಾರೆ. ಇದು ಸ್ವಲ್ಪ ಡಿಫ್ರೆಂಟ್ ಟೈಪಲ್ಲಿ ಇರುತ್ತೆ ನಿಮಗೆ.
ಡಿಫ್ರೆಂಟ್ ಆಗಿ ಐಟಮ್ ಇದೆ ನೋಡಿ,
ಸೊ ರೆಗ್ಯುಲರ್ ಆಗಿ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ನೋಡಿದ್ದೀರಾ, ಬಟ್ ಇದು ಪ್ರೀಮಿಯಂ ಕಲೆಕ್ಷನ್ ಬರುತ್ತೆ.
ಪ್ರೀಮಿಯಂ ಕ್ವಾಲಿಟಿ ಎಲ್ಲ.
ವಿತ್ ನೀವು ಫ್ಯಾಬ್ರಿಕ್ ಫೀಲ್ ಮಾಡಿದ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ ರೇಂಜು. ಸೊ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. So almost sixteen colours available ಇದೆ ಈ ಪರ್ಟಿಕ್ಯುಲರ್ ಡಿಸೈನ್ಸಲ್ಲಿ.
ಸಿಕ್ಸ್ಟೀನ್ ಕಲರ್
ಇಷ್ಟು ಕಲರ್ಸ್ ಇದೆಲ್ಲ
ಹ್ಞೂ
ಸರ್.
ನೋಡಿ, ಅದು embroidery, full embroidery, self design, full thread work ಇರೋದು.
ಹ್ಞೂ okay okay with fancy sarees ಅಲ್ಲ, ಕಟ್ ವರ್ಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ.
ಫ್ಯಾನ್ಸಿ ಫ್ಯಾನ್ಸಿ ಸ್ಯಾರಿ ಅದು ಅಲ್ಲ, ಕಟ್ ವರ್ಕ್ ಡಿಸೈನ್.
ಹ್ಞೂ ಇದೆಲ್ಲ ನೀವು ನೋಡೋಕ್ಕಿಂತ ಉಟ್ಕೊಂಡ್ರೆ ನಿಮಗೆ ಲುಕ್ ಕಾಣ ಗೊತ್ತಾಗತ್ತೆ.
ಅದು ಒಂಥರ ಅಫಿಷಿಯಲ್ ಐಟಮು.
ಹ್ಞೂ ಸೊ ತುಂಬ ಜನ ಡೀಸೆಂಟ್ ಪ್ಯಾಟರ್ನ್ಸಲ್ಲಿ ನೋಡ್ತಾ ಇರ್ತೀರಲ್ಲ, ಸೊ ಅಂಥವ್ರಿಗೆ ಇದು
ಡೀಸೆಂಟ್ ಬೇಕಾದ್ರೆ ತುಂಬ ಜನ ಹೇಳ್ತಾರೆ ಟಣ ಮಣ ಬೇಡ ನಮಗೆ, ಎಲ್ಲ ಡಿಸೆಂಟ್ ಐಟಮ್ ಬೇಕು, ಆಫೀಸರ್ ಥರ ಬೇಕು.
ಹ್ಞೂ
ನೋಡಿ ಇದು ಎಲ್ಲ ನೋಡಿ, cut work border complete.
cut work border and all over complete design ನಿಮಗೆ ಅದೇ ಥರ ಬರುತ್ತೆ.
ನೋಡಿ, ಬ್ಲೌಸ್ಗೆ ವರ್ಕ್ ಬರುತ್ತೆ, ಎಂಬ್ರಾಯ್ಡ್ರಿ ಬರುತ್ತೆ,
ಹ್ಞೂ ಈ ಬ್ಲೌಸ್ಗೆ ನೋಡಿ ಈ ಥರ ವರ್ಕ್ ಬರುತ್ತೆ.
ವರ್ಕ್ ಬರುತ್ತೆ,
ಹ್ಯಾಂಡ್ಗೆ ಮತ್ತು ಬ್ಯಾಕು ನೆರ್ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ.
ಬ್ಯಾಕ್ಗೆ ಬರುತ್ತೆ, ಕಟ್ work design ಕೊಟ್ಟಿದ್ದಾರೆ ನೋಡಿ.
ಶೈನಿಂಗ್ ಇದೆ ಫ್ಯಾಬ್ರಿಕ್ಕು.
ಹ್ಞೂ ಫುಲ್ ಸಾಫ್ಟ್ ಇದೆ,
ಹ್ಞೂ ಸಾಫ್ಟು ಮತ್ತು ಶೈನಿಂಗ್ ಇದೆ.
ಶೈನಿಂಗ್ ಇದೆ ನೋಡಿ.
ಹ್ಞೂ ಇದಕ್ಕೂ ಪ್ರೈಸ್ ಮೆನ್ಷನ್ ಮಾಡಿಲ್ಲ.
ಇದರಲ್ಲಿ ಒಂದು
ಇನ್ ಕೇಸ್ ನಿಮಗೆ ಪ್ರೈಸ್ ಡೀಟೇಲ್ ಗೊತ್ತಾಗಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಪ್ರೈಸ್ ಎಷ್ಟು ಅಂತ ಮೆನ್ಷನ್ ಮಾಡ್ತಾರೆ. ಸೊ ಇದರಲ್ಲಿ ಟೋಟಲಿ ನಿಮಗೆ ಫೈವ್ ಕಲರ್ಸ್ ಅವೈಲಬಲ್ ಇದೆ, ಸಾರಿ ಸಿಕ್ಸ್ ಕಲರ್ಸ್ ಇದೆ.
ಸಿಕ್ಸ್ ಸಿಕ್ಸ್ ಕಲರ್ ಇದೆ,
ಹ್ಞೂ ಎಲ್ಲ ಕೂಡ ಪೇಸ್ಟಲ್ ಕಲರ್ಸ್ ಎಲ್ಲ.
ಪೇಸ್ಟಲ್ ಕಲರ್ ಎಲ್ಲ ಒಂಥರ different type colour.
ಹ್ಞೂ so different and unique pattern, single ಡಿಸೈನಾ sir ಇದು?
ಹಾಂ, single design.
Sir
Mysore crepe, crepe ನೋಡಿ ಎಲ್ಲ ಮ್ಯಾಂಗೋ ಡಿಸೈನ್, ನ್ಯೂ ಡಿಸೈನ್ಸ್.
Mysore crepe. ಹ್ಞೂ ಮ್ಯಾಂಗೋ ಡಿಸೈನ್ ಬರುತ್ತಾ? ಹ್ಞೂ ಎರಡು ಸೈಡು ಒಂದೇ ಥರ ಬಾರ್ಡರ್ ಬರುತ್ತಾ?
ಎರಡು ಸೈಡ್ ಒಂದ್ ಹತ್ರ ಬಾರ್ಡರ್ ಬರುತ್ತೆ ನೋಡಿ. ಎಲ್ಲ ಯುನಿಕ್ ಐಟಮ್ ಇದೆ ಅದೆಲ್ಲ, ತುಂಬ ಚೆನ್ನಾಗಿದೆ, ಪ್ಯೂರ್ ಲುಕ್ ಇದೆ ಸಾರಿ ಎಲ್ಲ same.
ಹ್ಞೂ okay, same as it is pure look ಬರುತ್ತೆ ನಿಮಗೆ ಇದು. ಕಲರ್ ಕೂಡ ಡಿಫ್
ಅದರಲ್ಲಿ ನೀವು ಯಾರು ನೀವು ಆನ್ಲೈನ್ ವ್ಯಾಪಾರ ಮಾಡ್ತಾ ಇದ್ದೀರಾ, ನಿಮಗೆ ಬಲ್ಕ್ ಬೇಕಾ, ರೆಡಿ ಸಿಕ್ಕತ್ತೆ.
ಹ್ಞೂ
ಈ ಐಟಮ್ಲಿ ಇವಾಗ ನಿಮ್ಗೆ ಬೇಕಾದ್ರೆ ಒಂದು ಟ್ವೆಂಟಿ ಟ್ವೆಂಟಿ ಪೀಸ್ ರೆಡಿ ಸಿಕ್ಕತ್ತೆ.
ಹ್ಞೂ
ನಮ್ಮ ಹತ್ರ ಒಂದು ಫೈವ್ ಕಲರ್ ರೆಡಿ ಐತೆ.
twenty twenty pieces, five colours. Okay
ಹಾಂ, ನಮ್ಮ ಮಾಲ್ ಬರ್ತಾ ಇರುತ್ತೆ ಡೈಲಿ ನಿಮಗೆ
ಓಕೆ
ನೋಡಿ.
ಹ್ಞೂ
ಏಕ್ದಮ್ ಪ್ಯೂರ್ ಲುಕ್ ಇದೆ ಸಾರಿ ನೋಡಿ ಎಲ್ಲ
ಹ್ಞೂ
ನೋಡಿ.
ಹ್ಞೂ ಕಲರ್ಸ್ ಟೋಟಲ್ ಫೈವ್ ಕಲರ್ಸ್ ಇದೆಲ್ಲ.
ಫೈವ್ ಕಲರ್ಸು.
ಸರ್
ಮೈಸೂರು ಕ್ರೇಪ್ಲಿ ಕಲಂಕಾರಿ ಡಿಸೈನ್ ನೋಡಿ.
ಕಲಂಕಾರಿ ಡಿಸೈನ್ ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ ಬೆಂಟೆಕ್ಸ್ ಫೀಲಲ್ಲಿ.
ಬಿಗ್ ಬಿಗ್ ಬಾರ್ಡರ್ ಬರುತ್ತೆ, ಅದನ್ನ ಪ್ಯೂರ್ ಲುಕ್ ಇದೆ, ಬಟ್ ಸೆಲ್ಫ್ ಕಾಂಬಿನೇಷನು ನೋಡಿ.
ಹ್ಞೂ ಓಕೆ, ಇದೆಲ್ಲ ಸೆಲ್ಫ್ ಕಾಂಬಿನೇಷನೇ ಬರುತ್ತೆ. ಸೊ ಇವಾಗ ತುಂಬಾ ಮೂವಿಂಗ್ ಪ್ಯಾಟರ್ನ್ ಅಂದರೆ ಈ ಥರ ಸೆಲ್ಫ್ combinations.
Moving pattern, self combination, colours colours ಬೇಕಾದ್ರೆ ಕ್ವಾಂಟಿಟಿ ಬೇಕಾದ್ರೆ ಒಂದೊಂದು ಕಲರ್ಗೆ ಎಷ್ಟೆಷ್ಟು ಪೀಸ್ ಬೇಕಾದ್ರೆ ಸಿಕ್ಕತ್ತೆ ನಿಮಗೆ ರೆಡಿ ನೋಡಿ.
ಇದರಲ್ಲೂ ಕಲರ್ಸ್ ಸಿಗುತ್ತೆ ನಿಮಗೆ, ಕ್ವಾಂಟಿಟಿ ಬೇಕಾದರೂ ಕ್ವಾಂ
ಇದರಲ್ಲಿ ಎಲ್ಲ ಮೇನ್ ಮೇನ್ ಕಲರ್ ನಾವೆಲ್ಲ ಮಾಡೋದು, ಯಾಕೆಂದ್ರೆ ಬೇರೆ ಕಲರ್ ಬಂದರೆ ಎಲ್ಲ ಹೋಗಲ್ಲ.
ಹ್ಞೂ
ಈ ಕಲರ್ ಎಲ್ಲ ಮೇನ್ ಸೇಲ್ ಆಗ್ತಾ ಇರೋದು, ಕಲರ್ ತೋರಿಸ್ತಾ ಇರೋದು.
Total five colours.
Five colours.
Sir
Crepe silk, crepe silk ಸ್ವಲ್ಪ ಚಿಕ್ಕ ಬಾರ್ಡರು ಸಿಲ್ಕು, ಅದರಲ್ಲಿ ಸ್ವಲ್ಪ ಅದಕ್ಕೆ ಸ್ವಲ್ಪ ಅದು ರೇಟ್ ಕಮ್ಮಿ ಆಗಿದೆ.
ಕ್ರೇಪ್ ಸಿಲ್ಕಲ್ಲಿ. ಹ್ಞೂ
ಕಮ್ಮಿ ಬಜೆಟ್ ಬೇಕು ಅವ್ರಿಗೆ ಕಮ್ಮಿ.
ಹ್ಞೂ ಓಕೆ,
ಅದೊಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದರಲ್ಲಿ ನಿಮಗೆ ವೈಟ್ ಬ್ಲೌಸ್ ಬೇಕಾದರೆ ನಿಮಗೆ ಸಿಕ್ಕತ್ತೆ ಮೇಲೆ self work Blouse
white blouse. ಹ್ಞೂ
ಬ್ಲೌಸ್ ನಿಮಗೆ ಎಕ್ಸ್ಟ್ರಾ ಬೇಕಾದರೆ
ಅದು ಇವಾಗ ವೈ ವೈಟ್ ಬ್ಲೌಸ್ ಬಂದಿದೆಲ್ಲ, ಅದು ಕೂಡ ಸಿಗುತ್ತೆ.
ಎಂಬ್ರೋ ಎಂಬ್ರಾಯ್ಡ್ರಿ ವೈಟ್ ಬ್ಲೌಸ್ ಬೇಕಾದ್ರೆ ನಿಮಗೆ ಎಕ್ಸ್ಟ್ರಾ ಬೇಕಾದ್ರೆ ಸಿಗ್ತೆ ಸಿಕ್ಕತ್ತೆ. ಸೀರೆ ಮೇಲೆ ಜೊತೆಗೆ ಬೇಕಾದ್ರೆ ಸಿಕ್ಕತ್ತೆ.
ಸೆಕ್ಷನ್ಸ
ಕ್ರೇಪು, ಕ್ರೇಪ್ಲಿ ಒಂಥರ ಹೊಸ ಡಿಸೈನ್ ನೋಡಿ, ನ್ಯೂ ಡಿಸೈನ್ಸ್ ಒಂಥರ ಕಾಂಬಿನೇಷನ್ ಎಲ್ಲ ನ್ಯೂ ಕಾಂಬಿನೇಷನ್, ಮಾಮೂಲಿ ಕಾಂಬಿನೇಷನ್ ಯಾವುದು ಇಲ್ಲ ಇವಾಗ.
ಕ್ರೇಪಲ್ಲಿ ನ್ಯೂ ಡಿಸೈನ್. ಹ್ಞೂ ಹ್ಞೂ
ಅದು ನೋಡಿ, ಆರೆಂಜ್ ಅಂಡ್ ಪಿಂಕ್ ತುಂಬಾ ಟ್ರೆಂಡ್ ಇದೆ ಈಗ ಎಲ್ಲ.
ಓಕೆ. ಹ್ಞೂ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್.
ಹ್ಮ್ ಈ ಕಲರ್ಸ್ ತುಂಬಾ ಅಂದ್ರೆ ತುಂಬಾ ಟ್ರೆಂಡ್ ಇದೆ. ಫುಲ್ ಜರಿಯ.
ಸೊ ಇದಕ್ಕೆಲ್ಲ ಪ್ರೈಸಸ್ ಎಕ್ಸಾಕ್ಟಾಗಿ ಮೆನ್ಷನ್ ಮಾಡಿಲ್ಲ ಫ್ರೆಂಡ್ಸ್.
ಹ್ಮ್
ಸೊ ತುಂಬ ಜನ ಸೇಲು ಮಾಡ್ತಾ ಇದ್ದೀರಲ್ಲ.
ಹ್ಮ್ ಹ್ಮ್
ಸೊ ಇನ್ ಕೇಸ್ ಇದ್ರ ಬಗ್ಗೆ ನಿಮಗೆ ಡೀಟೇಲ್ ಗೊತ್ತಾಗಬೇಕು, ಪ್ರೈಸ್ ಡೀಟೇಲ್ ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ, ಯಾಕೆಂದ್ರೆ ನಮ್ಮ ಹತ್ರ ಎಲ್ಲ ಬಲ್ಕ್ ತಗೊಂತಾರಲ್ಲ, ಒಂದೊಂದ್ ಕಲರ್ಗೆ ಐವತ್ ಪೀಸು, ನೂರ್ ಪೀಸ್ ಅವ್ರ ಮುಂದೆ ಸೇಲ್ ಮಾಡ್ತಾರಲ್ಲ.
ಹ್ಞೂ ಹ್ಞೂ
ನಾವು ವಿಡಿಯೋಲಿ ರೇಟ್ ಹಾಕ್ಬಿಟ್ರೆ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ಅದಕ್ಕೆ ನಾವು ವಿಡಿಯೋಲಿ ರೇಟ್ ಹಾಕಲ್ಲ, ಮೆನ್ಷನ್ ಮಾಡಲ್ಲ.
ಓಕೆ.
ನೀವು ನಿಮ್ಗೆ ಕರೆಕ್ಟ್ ಪ್ರೈಸ್ ಬೇಕಾದ್ರೆ, ನಿಮ್ಗೆ ಎಷ್ಟು ಸೀರೆ ಸೀರೆ ಬೇಕಾ ಅದು ಬೇಕಾದ್ರೆ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಫೋನ್ ಮಾಡಿ.
ಹ್ಞೂ
ನಿಮಗೆ ಕರೆಕ್ಟಾಗಿ ಏನಿದೆ ಪ್ರೈಸ್ ಹೇಳ್ತೀವಿ ನಿಮಗೆ. ಹ್ಮ್
ಓಕೆ ಸರ್.
ನೋಡಿ,
ಕಲರ್ಸ್ ನೋಡಿ,
ಕಲರ್ಸ್ ಎಲ್ಲ ಎಲ್ಲ ಯುನೀಕ್ ಕಾಂಬಿನೇಷನ್ ಇಲ್ಲ, ಎಲ್ಲ ಡಿಫ್ರೆಂಟ್ ಆಗಿ ಎಲ್ಲ ನೋಡಿ,
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಹ್ಞೂ ಯುನೀಕ್ ಇದೆ ಕಲರ್ಸ್ ಎಲ್ಲ.
ಯುನೀಕ್ ನೋಡಿ. ಇದು ದೇವದಾಸ್ಗೆ ಎಲ್ಲ ಬ್ಲೂ ಕಲರ್ ಮಾಡೋದು ನೋಡಿ, ಗ್ರೀನ್ಗೆ blue, blue Rama with orange ನೋಡಿ, ರಾಣಿ ವಿತ್ ಬ್ಲೂ ನೋಡಿ, ಪಿಂಕ್ ಲೆವೆಂಡರ್, ಒಂಥರ ಲೆವೆಂಡರ್ ಕಲರ್ಗೆ ಬ್ಲೂ ನೋಡಿ, ಬ್ಲೂಗೆ ಪಿಸ್ತಾ ಗ್ರೀನು, ಪಿಸ್ತಾ ಗ್ರೀನು.
ಹ್ಞೂ green with blue ಮತ್ತು Rama with orange. ಹ್ಞೂ ಹ್ಞೂ ಓಕೆ. ಹ್ಞೂ ಬ್ಲೂಗೆ ಪಿಸ್ತಾ ಗ್ರೀನ್. ಓಕೆ, ಟೋಟಲ್ ಇಷ್ಟು ಕಲರ್ಸ್ ಇದೆ ನೋಡಿ.
ಇಷ್ಟು ಕಲರ್ ಇದೆ.
ಬಗ್ಗೆ ಡೈರೆಕ್ಷನ್ಸು ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು Chickpet Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ ಪಿ ಎಂ ಟೆಕ್ಸ್ಟೈಲ್ ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇಯ್ನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೇ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.